ನಮಸ್ಕಾರ, Kumar ಭಕ್ತಿಬೆಳಕು ಯೂಟ್ಯೂಬ್ ಚಾನಲ್ ನೋಡುಗರಿಗೆ. ಇವತ್ತಿನ ದಿನ ಈ HubballiRailmeseum, ಈ ಒಂದು ಮ್ಯೂಸಿಯಂದೊಳಗೆ ಎರಡು ಭಾಗಗಳನ್ನಾಗಿ ಮಾಡ್ಯಾರ ನೋಡ್ರಿ. ಇಲ್ಲಿ ಮಲಪ್ರಭಾ ಒಂದು, ಘಟಪ್ರಭಾ, ಈ ಥರ ಒಂದು ಎರಡು ಭಾಗಗಳನ್ನಾಗಿ ಮಾಡ್ಯಾರ. ಈಗ ಮಲಪ್ರಭಾ ಅನ್ನುವಂಥ ಒಂದು ಸೆಕ್ಷನ್ ನೋಡೋಣ ಬರ್ರಿ. ಈ ಒಂದು ಸೆಕ್ಷನ್ದೊಳಗೆ ನೋಡ್ರಿ ಯಾವ ಥರ ಇದು ಈ ಫೋಟೋ ಹಾಕಿ ಈ ಥರ ಡಿಸೈನಿಂಗ್ ಮಾಡ್ಯಾರ. ಅಂದ್ರೆ ಈ ಟ್ರೈನಿನ ಒಂದು ವ್ಯವಸ್ಥೆದ ಒಂದು ಸಿಂಬಲು ಅದಾವ ಇದ್ರೊಳಗೆ ನೋಡ್ರಿ. ಆ ಒಂದು ಟ್ರೈನ್ ಹೆಂಗೆ ಬದಲಾವಣೆ ಆಗಿದಂಥ ಬೇರೆ ಬೇರೆ ಇಂಜಿನ್ಗಳನ್ನು ಹೊಂದಿರುವಂಥ ಅವು ಫೋಟೋಗಳನ್ನು ಹಾಕ್ಯಾರ ನೋಡ್ರಿ. ಇಲ್ಲಿ ಸ್ಟೇಷನ್ ಒಂದು ಆಫೀಸ್ನೊಳಗೆ ಇರುವಂಥ ಇವು ಯಂತ್ರ, ಆನಂತರ ಅಲ್ಲಿ ಒಂದು ಸಿಸ್ಟಮ್ಗಳು ನೋಡ್ರಿ. ಈಗ ಒಂದು ಬುಕ್ಕಿಂಗ್ ಕಾರ್ಯಾಲಯ, ಆ ಒಂದು ಸ್ಟೇಷನ್ದೊಳಗೆ ಬುಕ್ಕಿಂಗ್ ಅಂತಂದ್ರೆ ನಾವು ಎಲ್ಲಿಗಾರು ಹೋಗ್ಬೇಕಾದ್ರೆ ಅಡ್ವಾನ್ಸ್ ಬುಕ್ಕಿಂಗ್ ರೈಲ್ವೆ ಟಿಕೆಟ್ ಮಾಡಿಸ್ತಾರಲ್ಲ, ಆ ಒಂದು ಕಾರ್ಯಾಲಯದೊಳಗೆ ಯಾವ ಥರದ ಒಂದು ಕೆಲಸಗಳು ನಡೀತಾವ ಅನ್ನುವಂಥದ್ದನ್ನು ಇದ್ರೊಳಗೆ ತೋರ್ಸಾಕ ಹಾಕ್ಯಾರ. ಜನರಿಗೆ ಒಂಥರ ಇದ್ರ ಬಗ್ಗೆ ಒಂದು ಜ್ಞಾನ ಇರಬೇಕು ಅಂತೇಳಿ ರೈಲ್ವೆ ಅಧಿಕಾರಿಗಳು ಈ ಥರ ಒಂದು ವ್ಯವಸ್ಥೆ ಮಾಡ್ಯಾರ. ಆನಂತರ ಆ ಸ್ಟೇಷನ್ದೊಳಗೆ ಒಂದು ಮೈಕ್ ಅನೌನ್ಸ್ ಹಾಕಿರ್ತೈತಿ, ನೋಡಿರ್ಬೋದು. ಆ ಒಂದು ಮೈಕ್ ಅನೌನ್ಸ್ಮೆಂಟಿನ ಒಂದು ಅದ್ರ ಪೂರ್ತಿ ಮಾಹಿತಿನೂ ಕೊಟ್ಟಾರ ನೋಡ್ರಿ. ಅವಾಗಿನ ಒಂದು ಕಾಲದೊಳಗೆ ಕ್ಯಾಶ್ ಬ್ಯಾಗ್ ಬಳಸ್ತಿದ್ದಂಥ ಕ್ಯಾಶ್ ಬ್ಯಾಗ್ ಐತಿ ನೋಡ್ರಿ ಇಲ್ಲಿ ನೋಡ್ರಿ. ಸೌತ್ ಸೆಂಟ್ರಲ್ ರೈಲ್ವೆ ಅವರು ಬಳಸಿದಂಥ ಅದು ವಾಕಿ ಟಾಕಿ ಐತಿ ನೋಡ್ರಿ ಇಲ್ಲಿ. ಆನಂತರ ಇದು ನೋಡ್ರಿ, ಟಿಕೆಟ್ ಕೌಂಟ್ರಿನೊಳಗೆ ಟಿಕೆಟ್ಗಳನ್ನು ಇಂತಿಂಥ ಒಂದು ಖಾನೆದೊಳಗೆ 2000 ಇಸ್ವಿಕ್ಕಿಂತ ಮುಂಚೆ 1990ಕ್ಕಿಂತ ಮೊದಲು ಈ ಥರ ಸಿಸ್ಟಮ್ ಇತ್ತು. ಆ ಥರ ಸಣ್ಣ ಸಣ್ಣ ಖಾನೆ ಒಳಗೆ ಟಿಕೆಟ್ಗಳನ್ನು ಇಡ್ತಿದ್ರು. ಅದ್ರೊಳಗೆ ಅಂಥ ಟಿಕೆಟನ್ನು ತಕ್ಕೊಂಡು ಒಂದು ಟಿಕೆಟಿನ ಒಂದು ಅಚ್ಚು ಅಚ್ಚು ಒತ್ತುವಂಥ ಒಂದು ಮಷಿನ್ ಇತ್ತು, ಅದ್ರಲ್ಲಿಂದ ಕೊಡ್ತಿದ್ರು. ನೀವು ನೋಡಿರ್ಬೋದು, ಯಾರಾದರೂ ನೋಡಿದ್ರೆ ಒಂದು ಕಮೆಂಟ್ ಮಾಡಿರಿ. ಇತ್ತೀಚಿನ ಒಂದು ಟಿಕೆಟ್ ಕೊಡೋ ಯಂತ್ರ ಬೇರೆ ಐತಿ, ನೋಡಿರ್ಬೋದು ನೀವು, ಇದನ್ನ ನೋಡಿರ್ತೀರಿ, ಬಟ್ ಇದನ್ನು ನೋಡಿರಂಗಿಲ್ಲ ನೋಡ್ರಿ. ಇಲ್ಲಿ ಟಿಕೆಟಿನ ಒಂದು ಕೌಂಟ್ರ್ ಬರ್ದದ್ದನ್ನು ಹೇಳಿದರು. ಇಲ್ಲೆಲ್ಲ ಖಾನೆಯ ಪ್ರಕಾರ ಒಂದೊಂದು ಸಿಟಿಗೆ ಹೋಗುವಂಥ ಸ್ಟೇಷನ್ಗೆ ಹೋಗುವಂಥ ಟಿಕೆಟ್ನ ಹಾಕಿರ್ತಾರೆ ನೋಡ್ರಿ. ಇಲ್ಲಿ ಐತಿ ನೋಡ್ರಿ, ಯಾವ್ಯಾವ ಟ್ರೈನ್ ಎಷ್ಟೊತ್ತಿಗೆ ಹೋಗೋದು ಎಲ್ಲ ರೈಲು ಮಾಹಿತಿಯನ್ನು ಕೊಟ್ಟಿರ್ತಾರಲ್ಲ, ಅದ ಪ್ರಕಾರ ಅವಾಗಿನ ಒಂದು ಪ್ರಾರಂಭದ ದಿನದೊಳಗೆ ಮಾರ್ಗ, ಆನಂತರ ಎಷ್ಟೊತ್ತಿಗೆ ಬಿಡ್ತಿತ್ತು, ಎಲ್ಲಿಗೆ ಹೋಗ್ತಿತ್ತು, ಎಲ್ಲಿಂದ ಎಲ್ಲಿಗೆ ಹೋಗುತ್ತು, ಮತ್ತು ಅದ್ರ ಚಾರ್ಜ್ ಎಷ್ಟು ನೋಡ್ರಿ. ಇದು ಹುಬ್ಳಿಲಿಂತ ಇದ್ದಂಥ ಇದು ಮ್ಯೂಸಿಯಮ್ ನೋಡ್ರಿ. ಹುಬ್ಳಿ ಒಳಗೆ ಹುಬ್ಳಿಲಿಂತ ಎಲ್ಲಿಗೆ ಹೋಗುವಂಥದನ್ನು ಇದ್ರೊಳಗೆ ಕೊಟ್ಟಾರ ನೋಡ್ರಿ. ಇಲ್ಲಿ ಹುಬ್ಳಿಲಿಂತ್ರ ಬಾಗಲಕೋಟೆ, ಬಾದಾಮಿ, ಬಿಜಾಪುರ, ಗುಳೇದಗುಡ್ಡ ಈ ಕಡೆ ಸಂಬಂಧಪಟ್ಟಂಥ ಎಲ್ಲ ರೈಲ್ವೆ ನಿಲ್ದಾಣಕ್ಕೆ ಚಾರ್ಜಸ್ ಎಷ್ಟು ಅನ್ನೋದನ್ನು ಇಲ್ಲಿ ತೋರ್ಸ್ಯಾರ ನೋಡ್ರಿ. ನೋಡ್ರಿ, ಆವಾಗಿನ ಒಂದು ರೈಲು ಚಾರ್ಜ ಎಷ್ಟೊಂದು ಅಗ್ಗ, ಎಷ್ಟೊಂದು ಕಡಿಮೆ ನೋಡಿದ್ರಿ ನೀವು. ಓಕೆ, ಬರ್ರಿ ಮುಂದಿನ ಒಂದು ಭಾಗದೊಳಗೆ, ಮುಂದಿನ ಒಂದು ದೃಶ್ಯದೊಳಗೆ ಇನ್ನೂ ಒಂದು ವಿಶೇಷ ವಿಶೇಷವಾದಂಥವು ಅದಾವು, ನೋಡೋಣ ಬರ್ರಿ. ನೋಡ್ರಿ, ಪ್ರಾರಂಭದ ದಿನದೊಳಗೆ ರೈಲು ನಿಲ್ದಾಣಗಳು ಹೆಂಗಿದ್ದು ಅಂತೇಳಿ ತೋರಿಸ್ತಾರೆ ನೋಡ್ರಿ. ಇದು ನೋಡ್ರಿ ಈಗ ಚಾಮರಾಜನಗರ ನೋಡ್ರಿ, ಚಾಮರಾಜ ರೈಲು ನಿಲ್ದಾಣ ಹಿಂಗಿತ್ತು ಅನ್ನುವಂಥ ಒಂದು ಫೋಟೋ ಕಾಪಿ ಹಾಕ್ಯಾರ ನೋಡ್ರಿ ಇಲ್ಲಿ. ನೋಡ್ರಿ, ಇದು ಯಾವ ಒಂದು ರೈಲು ನಿಲ್ದಾಣ ಅನ್ನೋದನ್ನು ಇದು ಸ್ಪಷ್ಟವಾಗಿ ಕಾಣಲ್ದು. ಇದಕ್ಕೆ ಎಲ್ಲದಕ್ಕೂ ಆ ಒಂದು ರೈಲು ನಿಲ್ದಾಣ ಹೆಸರನ್ನು ಎಲ್ಲ ಫೋಟೋದೊಳಗೂ ಹಾಕ್ಯಾರ. ಬಟ್ ಭಾಳ ದಿವಸ ಆಗ್ಯಾವು, ಸರಿಯಾಗಿ ಕಾಣಕತ್ತಿಲ್ಲ ನೋಡ್ರಿ. ಇಲ್ಲಿ ಒಂದು ಸ್ಟೇಷನ್ ಐತಿ ನೋಡ್ರಿ, ಇದು ಗೊತ್ತಾಗವಲ್ದು. ಅವಾಗಿನ ಒಂದು ರೈಲು ನಿಲ್ದಾಣಗಳು ಈ ಥರ ಅದಾವ ನೋಡ್ರಿ. ನೋಡ್ರಿ ಇಲ್ಲಿ ರೈಲ್ವೆ ಅಧಿಕಾರಿಗಳು ಅದಾರ, ಪ್ಯಾಸೆಂಜರ್ಗಳು ಅದಾರ ನೋಡ್ರಿ. ಅಂಥ ಒಂದು ಫೋಟೋ ತೆಗೆದು ಹಾಕ್ಯಾರ ನೋಡ್ರಿ. ನೋಡ್ರಿ, ಇದು ಯಾವ ಸ್ಟೇಷನ್? ಆನಂದಪುರಂ ನೋಡ್ರಿ. ಇದೊಂದು ಅಕ್ಷರಗಳು ಕ್ಲಿಯರಾಗಿ ಕಾಣಕತ್ತವು. ಇಡೀ ನಮ್ಮ ದೇಶದೊಳಗೆ ರೈಲು ವ್ಯವಸ್ಥೆ, ರೈಲು ಸಂಪರ್ಕ ಎಲ್ಲೆಲ್ಲಿದ್ದವು ಅಲ್ಲಿ ಒಂದು ಫೋಟೋವನ್ನು ಹಾಕ್ಯಾರ. ಇದು ಬಳ್ಳಾರಿ ನೋಡ್ರಿ, ಬಳ್ಳಾರಿ ರೈಲು ನಿಲ್ದಾಣ ಹೆಂಗೈತಿ ನೋಡ್ರಿ. ಅದ ಪ್ರಕಾರ ರೈಲಿನ ಒಂದು ಬ್ರಿಡ್ಜ್ಗಳು ನೋಡ್ರಿ. ಇಲ್ಲಿಗ ಟೆನಲ್ ಗುಹಾಂತರ ಅಂದ್ರೆ ಗುಹೆ, ರೈಲು ಗುಹೆಗಳು ನೋಡ್ರಿ. ರೈಲ್ವೆ ಒಂದು ಟ್ರ್ಯಾಕ್ಗಳು ಹೆಂಗದ ನೋಡ್ರಿ. ನೋಡ್ರಿ, ಇಲ್ಲಿ ಒಂದು ರೈಲ್ವೆ ಬ್ರಿಡ್ಜ್ ಐತಿ. ಇದು ರೈಲ್ ನಿಲ್ದಾಣದೊಳಗೆ ಬೇರೆ ಥರದ ಒಂದು ಬೋಗಿ ಐತಿ ನೋಡ್ರಿ. ಇದೊಂದು ವಿಶೇಷವಾದಂಥ ಬೋಗಿ ಐತಿ ನೋಡ್ರಿ. ಇಲ್ಲಿ ಎಂಜಿನ್ಗಳದ ನೋಡ್ರಿ, ಉಗಿ ಬಂಡಿ. ಇಡ್ಲಿ ಇಂಜಿನ್ಗಳಿದ್ದು ಅವಾಗ ಅವು ಅದಾವ ನೋಡ್ರಿ. ನೋಡ್ರಿ, ಇಲ್ಲಿ ಸ್ಟೇಷನ್ದೊಳಗೆ ಬಂದು ನಿಂತಂತ ಈಗ ಉಗಿ ಬಂಡಿ ರೈಲ್ವೆ ನೋಡ್ರಿ. ಇದು ಯಾವ ಸ್ಟೇಷನ್ ನೋಡ್ರಿ. ಈಗ ಬೆಂಗಳೂರು ರೈಲು ನಿಲ್ದಾಣ ಹಿಂಗೈತೆ ನೋಡ್ರಿ. ನೋಡ್ರಿ, ಇದು ದೂದ್ ಸಾಗರ ನೋಡ್ರಿ. ಈಗ ಅಲ್ಲಲ್ಲೇ ಅದು ಜಲಪಾತ ಐತೆ ನೋಡ್ರಿ ಅಲ್ಲಿ. ನೋಡ್ರಿ, ಇದು ಒಂದು ಯಾವ ನಿಲ್ದಾಣ ನೋಡೋಣ ತಡ್ರಿ. ಇದು ನೋಡ್ರಿ ಈಗ ಮೈಸೂರು ರೈಲು ನಿಲ್ದಾಣ ನೋಡ್ರಿ, ಮೈಸೂರು ಮಹಾರಾಜ ಸ್ಟೇಷನ್ ಐತೆ ನೋಡ್ರಿ ಇಲ್ಲಿ. ಆನಂತರ ಹಂಗೆ ಕೆಳಗಡೆ ನೋಡ್ರಿ, ಇಲ್ಲಿ ಒಂದು ಯಾವುದೋ ಸ್ಟೇಷನ್ ಐತಿ, ಇದು ಸಹ ಗೊತ್ತಾಗಲ್ದು. ಇಲ್ಲಿ ಅಕ್ಷರ ಕಾಣೋಲ್ದು, ಇಲ್ಲಿ ಮಿಂಚಾಗತೈತಿ ಕಾಣೋಲ್ದು ನೋಡ್ರಿ. ಇಲ್ಲಿ ಒಂದು ನಿಲ್ದಾಣ ಐತಿ ನೋಡ್ರಿ. ನೋಡ್ರಿ, ಇಲ್ಲಿ ಮೇಲಿನ ಹೆಸರು ಐತಿ, ಗೊತ್ತಾಗಲ್ದು. ಇದು ಸ್ಟೇಷನ್ ಗೊತ್ತಾಗಲ್ದು ನೋಡ್ರಿ. ಇದು ಚಿಕ್ಕಬಳ್ಳಾಪುರ ರೈಲು ನಿಲ್ದಾಣ ಮತ್ತು ಅಲ್ಲಿ ಸಿಬ್ಬಂದಿಗಳದಾರ ನೋಡ್ರಿ. ಇಲ್ಲಿ ಒಂದು ತಾಳಗುಪ್ಪ ರೈಲ್ವೆ ನಿಲ್ದಾಣ ನೋಡ್ರಿ. ಇದು ಈಗ ಇಲ್ಲಿ ಬರ್ದಾರ ನೋಡ್ರಿ, ತಾಳಗುಪ್ಪ ಚಿಕ್ಕಬಳ್ಳಾಪುರ ರೈಲು ನಿಲ್ದಾಣ ನೋಡ್ರಿ, ಚಿಕ್ಕಬಳ್ಳಾಪುರ ರೈಲ್ವೆ ಸ್ಟೇಷನು. ಆನಂತರ ಇದು ನೋಡ್ರಿ, ಇಲ್ಲಿ ಒಂದು ಬಾಗೇಶ್ಪುರ್ ಊರು ಐತಿ ನೋಡ್ರಿ. ಆನಂತರ ಇದು ಅಮರ್ಗೋಳ್ ರೈಲ್ವೆ ಸ್ಟೇಷನ್ ನೋಡ್ರಿ. ಆನಂತರ ಇಲ್ಲಿ ನೋಡ್ರಿ, ಸ್ಟೇಷನ್ ಮಾಸ್ಟರ್, ರೈಲು ನಿಲ್ದಾಣದೊಳಗೆ ಸ್ಟೇಷನ್ ಮಾಸ್ಟರ್ ಅವರ ಒಂದು ಕೆಲಸ ಯಾವ ಥರ ಇರ್ತೈತಿ, ಅವ್ರು ಏನೇನು ಬಳಸುವಂಥ ಇಲ್ಲಿ ನೋಡ್ರಿ, ಎಲ್ಲ ಥರನೂ ಇಟ್ಟಾರ ನೋಡ್ರಿ ಇಲ್ಲಿ. ನೋಡ್ರಿ, ಇದು ಕ್ರ್ಯಾಂಕ್ ಹ್ಯಾಂಡಲ್ ಅನ್ನುವಂಥ ಒಂದು ವಸ್ತು, ಒಂದು ಕೆಲಸ ಇರ್ತೈತಿ ಅವ್ರದ್ದು, ಅದ್ರದ್ದು ಐತಿ. ಆನಂತರ ಇಲ್ಲಿ ಡಿಜಿಟಲ್ ಗಡಿಯಾರಗಳು, ಫೋನು, ಆನಂತರ ಕ್ಯಾಲ್ಕುಲೇಟರ್ಗಳು ಎಲ್ಲ ಥರ ಅದಾವೆ ನೋಡ್ರಿ. ಆನಂತರ ಇವು ಸಿಗ್ನಲ್ಗಳನ್ನು ಬದಲಾಯಿಸ್ಕೊಳ್ಬೇಕಾದ್ರೆ ಅವಾಗಿನ ಒಂದು ಇದ್ರೊಳಗೆ ಬಳಸುವಂಥವು, ಆದರೆ ಈ ಸದ್ಯಕ್ಕೆ ಇಲ್ಲ ನೋಡ್ರಿ. ಇದು ಏನು ಅನ್ನೋದು ಇಲ್ಲಿ ಮಾಹಿತಿ ಐತಿ ನೋಡ್ರಿ ಇಲ್ಲಿ. ನೋಡ್ರಿ ಇಲ್ಲಿ ಅದರ ಮಾಹಿತಿ ಕೊಟ್ಟಾರ, ಇದನ್ನು ಬಳಸುವಂಥ ವಿಧಾನ ಕೊಟ್ಟಾರ. ಆ ಒಂದು ವಿಡಿಯೋವನ್ನು ಮ್ಯೂಟ್ ಮಾಡಿ ನೋಡಬೇಕು. ಕೆಲವೊಂದು ಅಂಕಿಗಳನ್ನು ಅದರೊಳಗೆ ಲೆಕ್ಕ ಮಾಡಬೇಕಾದಂಥ ಅದ್ರಾಗ ಬಳಸ್ತಿದ್ರಂತ ಸ್ಟೇಷನ್ ಮಾಸ್ಟರ್ ಅವರು. ಅದು ಒಂದು ವ್ಯವಸ್ಥೆ ಇದು. ಎಲ್ಲ ಭಾಷೆ ಒಳಗೂ ಕೊಟ್ಟಾರ, ಮೂರು ಭಾಷೆ ಒಳಗೆ. ಆ ನಂತರ ನೋಡ್ರಿ, ಇಲ್ಲಿ ಅನೌನ್ಸ್ಮೆಂಟ್, ರೈಲು ನಿಲ್ದಾಣದೊಳಗಿದ್ದಾಗ ಅನೌನ್ಸ್ಮೆಂಟ್ ಬರ್ತೈತಲ್ಲ, ಆ ಒಂದು ಅನೌನ್ಸ್ಮೆಂಟನ್ನು ಇದರಲ್ಲೇ ಪ್ಲೇ ಮಾಡೋದು, ಇದರಲ್ಲೇ ಅದನ್ನು ಹಚ್ಚುವಂಥ ಒಂದು ಕಾರ್ಯ. ಆ ನಂತರ ಇಲ್ಲಿ ನೋಡ್ರಿ, ಇಲ್ಲಿ ಈ ಕಡೆಯಿಂದ ನೋಡ್ರಿ ಎಷ್ಟು ಕ್ಲಿಯರಾಗಿ ಕಾಣಿಸ್ತೈತಿ. ಇದು ಕಾಜಿನೊಳಗೆ ಅದಾವಲ್ಲ, ಆ ಒಂದು ಪ್ರತಿಬಿಂಬಗಳು ಕಾಣ್ತಾವು ನೋಡ್ರಿ. ಇಲ್ಲೊಂದು ಸೆನ್ಸರ್ ಒಂದು ಇಂಡಿಕೇಟರ್ ಐತಿ. ಈ ಒಂದು ಇಂಡಿಕೇಟರ್ನ ನೋಡ್ರಿ, ಇದಕ್ಕೆ ಏನಂತ ಹೆಸರಿಸ್ಯಾರ, ಇದನ್ನು ಯಾವ ಥರ ಬಳಸ್ತಾರ ಅನ್ನೋದನ್ನ ಇದ್ರೊಳಗೆ ಕೊಟ್ಟಾರ ನೋಡ್ರಿ. ಇಲ್ಲೊಬ್ರು ರೈಲ್ವೆ ಸಿಬ್ಬಂದಿ ಅಂದ್ರೆ ಸ್ಟೇಷನ್ ಮಾಸ್ತರ್ ಒಂದು ಚಿತ್ರಣ ಮಾಡಿಟ್ಟಾರ ನೋಡ್ರಿ. ನೋಡ್ರಿ, ಇಲ್ಲಿ ವೈರ್ ವ್ಯವಸ್ಥೆ ನೋಡ್ರಿ ಯಾವ ಥರ ಐತಿ ನೋಡ್ರಿ. ಈಗ ಇನ್ನೂ ಕ್ಲಿಯರಾಗಿ ಕಾಣಿಸ್ತೈತೆ ನೋಡ್ರಿ. ಇದು ಯಾವ ಥರ ವೈರ್ ಕೆಲಸ ಅನ್ನೋದನ್ನ ಈಗ ಇದ್ರೊಳಗೆ ಡೀಟೇಲ್ ಆಗಿ ಕೊಟ್ಟಾರ ನೋಡ್ರಿ. ಹಿಂದಿ ಮತ್ತು ಇದು ಇದ್ರೊಳಗೆ ಐತಿ ನೋಡ್ರಿ. ಇಲ್ಲಿ ಕನ್ನಡದೊಳಗೂ, ನಮ್ಮ ಅಚ್ಚ ಕನ್ನಡ ಭಾಷೆ ಒಳಗೂ ಐತಿ ನೋಡ್ರಿ. ನೋಡ್ರಿ, ಇದು ಯಾವ ಥರದ ಕ್ರಿಯೆ ಮಾಡ್ತೈತಿ, ಹೆಂಗೆ ಕೆಲಸ ಮಾಡ್ತಾರೆ ಇದರಲ್ಲಿ ಅನ್ನುವಂಥದ್ದನ್ನು, ಇದು ಏನೇನು ಉಪಯೋಗ ಅನ್ನೋದನ್ನು ಪೂರ್ತಿ ವಿಸ್ತಾರವಾಗಿ ಇದ್ರದ್ದೆಲ್ಲ ಡೀಟೇಲ್ಸ್ನ ಐತಿ ನೋಡ್ರಿ. ಇದ್ರಾಗ ಪೂರಾ ಡೀಟೇಲ್ ಐತಿ ನೋಡ್ರಿ ಇದ್ರಾಗ. ಈ ಥರದ ಎಲ್ಲ ಕೆಲಸಗಳು ನಡೆದಾಗ ಒಂದು ರೈಲನ್ನು ಪ್ರಯಾಣಿಸ್ಬೋದು ಆ ಥರ. ಇದ್ರ ಜೊತೆಗೆ ಇನ್ನೂ ಏನೇನು ಬೇಕನ್ನೋ ಸಹ ಇಲ್ಲಿ ಕೊಟ್ಟಾರ ನೋಡ್ರಿ.
ನೋಡ್ರಿ. ಆ ನಂತರ ನೋಡ್ರಿ, ಇಲ್ಲೊಂದು ಮೀಟರ್ ಕಾಣ್ತೈತಿ. ಈ ಒಂದು ಮೀಟರ್ ನೋಡ್ರಿ, what metre ಅಂತ ಐತಿ ನೋಡ್ರಿ. ವ್ಯಾಟ್ ಮೀಟರ್ ಅಂತಂದ್ರೆ ಅದರದ್ದೊಂದು ಡೀಟೇಲ್ಸ್ ಐತಿ. ಇದು ಅಮ್ಮೀಟರ್. ಇವೆಲ್ಲ ಆ ಒಂದು ಬೋಗಿ ಒಳಗೆ ಕರೆಂಟ್ ಸಪ್ಲೈಗೆ ಸಂಬಂಧಪಟ್ಟಂಗೆ ಐತಿ. ಮತ್ತು ವೋಲ್ಟ್ ಮೀಟರ್, ಇವು ಮೂರೂ ಭಾರಿ ಮಹತ್ವ ಇರುವಂಥ ಮೀಟರ್ಗಳದಾವ ನೋಡ್ರಿ. ನೋಡ್ರಿ, ಇಲ್ಲಿ ಒಂದು ಥರದ ಮೀಟರ್ ಐತಿ ನೋಡ್ರಿ, ಇಂಡಿಕೇಶನ್ ಟೈಪ್ ಎನರ್ಜಿ ಮೀಟರ್ ನೋಡ್ರಿ. ಯಾವ್ಯಾವ ಥರದ ಯಂತ್ರಗಳದಾವ ನೋಡ್ರಿ, ಎಂಥ ಮಷಿನ್ಗಳದಾವ ನೋಡ್ರಿ ಇಲ್ಲಿ. ಟೋನ್ ಟೆಸ್ಟರ್ ನೋಡ್ರಿ ಇಲ್ಲಿ, ಮತ್ತು ಹವರ್ಸ್ ಮೀಟರ್. ಆ ನಂತರ ನೋಡ್ರಿ, ಇಲ್ಲಿ ಒಂದು ಬೆಲ್ ಐತಿ ನೋಡ್ರಿ. ನೋಡ್ರಿ, ಇಲ್ಲಿಗೆ ಇಂಡಸ್ಟ್ರಿಯಲ್ ಗ್ಯಾಂಗ್ ಬೆಲ್ ನೋಡ್ರಿ, ಇಲ್ಲಿ ಒಂದು ಬೆಲ್ ಐತಿ ನೋಡ್ರಿ. ಈ ಥರದ ಒಂದು ಕೆಲಸಗಳು ನಡೀತಾವು. ಇಂತಿಂಥ ಒಂದು ವಸ್ತುಗಳು ಅದಾವ ನೋಡ್ರಿ. ನೋಡ್ರಿ, ಪ್ರತಿಯೊಂದಕ್ಕೂ ಒಂದೊಂದು ಯಾವ ಥರದ ಡೆಫಿನಿಷನ್ಸ ಅವಕ್ಕೆಲ್ಲವಕ್ಕೂ ಬರ್ದಿಟ್ಟಾರ ನೋಡ್ರಿ. ಇಲ್ಲಿ ಲೈಟ್.
ಇವು ಎಲ್ಲವೂ ಆ ಒಂದು ಮೊದಲಿನ ಕಾಲದೊಳಗೆ ಬಳಸುವಂಥವು ನೋಡ್ರಿ. ಇಲ್ಲಿ ಲ್ಯಾಂಪ್ ಅಂದ್ರೆ ಲೈಟ್, ಆ ಒಂದು ಲೈಟಿನ ವ್ಯವಸ್ಥೆ ಅವಾಗಿನ ಒಂದು ಕಾಲದಾಗ ಹೆಂಗೆ ಅದಾವು, ಈ ಸದ್ಯಕ್ಕೆ ಹೆಂಗೆ ಬದಲಾದವು ಅನ್ನೋದನ್ನ ಮುಂದಿನ ವಿಡಿಯೋದಾಗ ನೋಡೋಣ. ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.